ನಮಸ್ಕಾರ ಸ್ನೇಹಿತರೆ, ನನ್ನ ಕಥೆಯ ಮಾಲಿಕೆಯ ಶೃಂಖಲೆಯ ಮೂರನೇ ಕಥೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮತ್ತು ನನ್ನ ಚಿಕ್ಕ ಚಾನಲ್ನಲ್ಲಿ ನಿಮ್ಮ ಜೊತೆಗೆ ವಿಷಯ ಹಂಚಿಕೊಳ್ಳಲು ಹಾಜರಾಗಿದ್ದೇನೆ. ನೀವು ಎಲ್ಲರೂ ಇದನ್ನು ಇಷ್ಟಪಡ್ತೀರಿ ಅಂತ ಅಂದ್ಕೊಂಡು ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಕಳೆದ ಎರಡು ಕಥೆಗಳಿಗೆ ಸಖತ್ ರೆಸ್ಪಾನ್ಸ್ ಬಂತು. ಸೊ ಎಲ್ಲರೂ ಫೋನ್ ಮಾಡಿ ಕೂಡ ಹೇಳಿದಿರಿ, ವಾಟ್ಸಪ್ ಮಾಡ್ತಾ ಇದ್ದೀರಾ. ಇನ್ನು ಮೂರನೇ ಕಥೆಯನ್ನು ಕೇಳೋಣ. ಈ ವಾರದ ಇಂದಿನ ಕಥೆ ಏನು ಅಂತಂದರೆ, ಪ್ರಸಿದ್ಧ ವಿಜ್ಞಾನಿಯೊಬ್ಬರು ಮಾತಿನ ಬಗ್ಗೆ ಉಲ್ಲೇಖ ಮಾಡಿರುವುದು. ಮಾತು ಹೇಗಿರಬೇಕು ಅಂತ. ನಾವು ಸಮವಯಸ್ಕರೊಡನೆ, ಸ್ನೇಹಿತರೊಡನೆ, ಬಂಧುಗಳ ಬಂಧ ಬಾಂಧವರೊಡನೆ ಮಾತಿನ ಮೂಲಕ ನಮ್ಮ ವಿಷಯ ಹಂಚಿಕೆಯನ್ನು ನಾವು ಮಾಡ್ಕೊಳ್ತಾ ಇರ್ತೀವಿ ಅಲ್ವಾ ಸ್ನೇಹಿತರೆ? ಆದರೆ ಅಂಥ ಮಾತುಗಳಲ್ಲಿ ಹಿತ ತರುವ ಮಾತುಗಳು ಇದ್ದಾವೆ, ಸಾಂತ್ವನದ ಮಾತುಗಳು ಇದ್ದಾವೆ, ಹೊಟ್ಟೆ ಕಿಚ್ಚಿನ ಮಾತುಗಳು ಇದ್ದಾವೆ, ಸಂತೋಷ ಶೇರ್ ಮಾಡ್ಕೊಳ್ಳೋ ಮಾತುಗಳು ಇದ್ದಾವೆ, ಹಾಗೆ ಜೊತೆಗೆ ಕೊರತೆ ಕೊರೆಗಳ ಮಾತುಗಳು ಇದ್ದಾವೆ. ಇಂಥ ಕೊರತೆ ಕೊರೆ ಮಾತುಗಳಿಂದ ನಾವು ಹೊರಗೆ ಹೇಗೆ ಬಂದು ಸಂತೋಷವಾಗಿರಬೇಕು ಅಂತ ಒಬ್ಬ ವಿಜ್ಞಾನಿ ಉದಾಹರಣೆಯೊಂದಿಗೆ ಸಹಿತ ವಿವರಿಸಿದ್ದಾರೆ. ಅವರು ಮತ್ಯಾರು ಅಲ್ಲ, ಆಲ್ಬರ್ಟ್ ಐನ್ಸ್ಟೈನ್. ಒಂದ್ಸಲ ಆಲ್ಬರ್ಟ್ ಐನ್ಸ್ಟೈನ್ ಅವರ ಸಿದ್ಧಾಂತವನ್ನು ಒಬ್ಬರು ವಾದ ಮಾಡಿ ಸೋಲ್ತಾರೆ. ಆವಾಗ ಐನ್ಸ್ಟೈನ್ಗೆ ಖುಷಿಯೇನೂ ಆಗಲ್ಲ. ಸಮಚಿತ್ತದಲ್ಲಿ ಇರತಕ್ಕಂಥ ಐನ್ಸ್ಟೈನ್ ನಗುತ್ತಾ ಸುಮ್ಮನೆ ಮುಂದೆ ಹೋಗ್ತಾರೆ. ಆಗ ಆ ಸೋತವರು ಹಿಂದಿಂದ ಓಡಿ ಬಂದು ಐನ್ಸ್ಟೈನ್ ಕೇಳ್ತಾರೆ, ನಾನೊಂದು ಪರ್ಸ್ನಲ್ ಆಗಿ ನಿಮ್ಮ ಸಜೆಷನ್ ಕೇಳಬೇಕು, ನೀವು ದಯಮಾಡಿ ಹೇಳಿ ಅಂತ. ಆಗ ಐನ್ಸ್ಟೈನ್ ಹೇಳ್ತಾರೆ, ಹೇಳಿ ಏನದು ಅಂತ. ಇಲ್ಲ, ನಾನು ರಿಲೇಟಿವ್ಸಲ್ಲಿ ಮತ್ತು ಫ್ರೆಂಡ್ಶಿಪ್ನಲ್ಲಿ ಮತ್ತು ವರ್ಕ್ ಸಿನಾರಿಯೋನಲ್ಲಿ ಒಂದು ಸಮಸ್ಯೆಯಿಂದ ಬಳಲ್ತಾ ಇದ್ದೀನಿ. ಏನು ಸಮಸ್ಯೆ ಇದು? ನಾವು ಮಾತನ್ನು ಶೇರಿಂಗ್ ಅಂತ ಹಂಚ್ಕೊಂಡ್ರೆ ಕೆಲವರು ನಮ್ಮ ಯಶಸ್ಸನ್ನು ನೋಡಿ, ನಮ್ಮ ವಿಷಯ ಹಂಚಿಕೆಯನ್ನು ನೋಡಿಬಿಟ್ಟು ಹೀಯಾಳಿಸ್ತಾರಲ್ಲ, ಅದು ಭಾಳ ನೋವು ತರುತ್ತೆ ನಮಗೆ, ಎಷ್ಟಾದರೂ ಆ ನೋವು ನಮಗೆ ಮುಗಿಯೋದೇ ಇಲ್ಲ ಅಂತ ಕೇಳ್ತಾರೆ. ಆಗ ಐನ್ಸ್ಟೈನ್ ಎಷ್ಟು ಅರ್ಥಗರ್ಭಿತವಾಗಿ ಉತ್ತರ ಹೇಳ್ತಾರೆ ಗೊತ್ತಾ ಸ್ನೇಹಿತರೆ? ಆವಾಗ ಒಂದು ಉದಾಹರಣೆ ಸಹಿತ ಅವನಿಗೆ ಉತ್ತರ ಹೇಳ್ತಾರೆ. ಯಾರಿಗೆ? ಸೋತವನಿಗೆ. ಏನು ಅಂದರೆ ಅಲ್ಲೊಂದು ಖಾಲಿ ಕಪ್ಪಿರುತ್ತೆ, ಅದನ್ನು ತೆಗೆದುಕೊಳ್ಳಲು ಹೇಳ್ತಾರೆ. ಆ ಕಪ್ ತೆಗೋ ಅಂತಾರೆ. ಅವನು ಆ ಕಪ್ ತಗೊಳ್ತಾನೆ, ಅದನ್ನು ಹಿಡ್ಕೋ ಕೈನಲ್ಲಿ ಅಂತಾರೆ. ಅದರಲ್ಲಿ ಏನಿದೆ ಅಂತ ಕೇಳ್ತಾರೆ. ಇದು ಖಾಲಿ ಕಪ್ಪು ಐನ್ಸ್ಟೈನ್ ಅವರೇ ಅಂತ ಹೇಳ್ತಾನೆ. ಹಾಗೆ ಹಿಡ್ಕೋ ಅಂತಾಳೆ, ಅವನು ಹಾಗೆ ಹಿಡ್ಕೊಳ್ತಾನೆ. ಸ್ವಲ್ಪ ಮೇಲೆ ಮಾಡು ಅಂತಾರೆ, ಹಾಗೆ ಮೇಲೆ ಮಾಡ್ತಾನೆ. ಇನ್ನೂ ಸ್ವಲ್ಪ ಮೇಲೆ ಮಾಡು ಅಂತಾರೆ, ಮಾಡ್ತಾನೆ. ಇನ್ನೂ ಸ್ವಲ್ಪ ಮೇಲೆ ಮಾಡು ಅಂತಾರೆ, ಮಾಡ್ತಾನೆ. ಹಾಗೆ ಹೇಳಿ ಸುಮ್ಮನಾಗ್ಬಿಡ್ತಾರೆ. ಅವನಿಗೆ ನಾಲ್ಕೈದು ನಿಮಿಷ ಆದಮೇಲೆ ಕೈ ನೋವಕ್ಕೆ ಶುರು ಆಗುತ್ತೆ. ಅವಾಗ ಅವನು ಹೇಳ್ತಾನೆ, ಐನ್ಸ್ಟೈನ್ ಅವರೇ ಬಿಡಿ ಅಂತ ಹೇಳಿ ಐನ್ಸ್ಟೈನೇ, ಕೈ ನೋವು ಬರ್ತಾ ಇದೆ ನನಗೆ ಅಂದ ತಕ್ಷಣ ಈಗ ಬಿಡು ಅಂತ ಏಳು ನಿಮಿಷ ಆದ ನಂತರ ಹೇಳ್ತಾರೆ. ಅವಾಗ ಅಬ್ಬಾ ಅಂತ ಅವನು ಕಪ್ಪನ್ನು ಕೆಳಗಡೆ ಇಡ್ತಾನೆ ಸ್ನೇಹಿತರೆ.
ಇದರಿಂದ ನಿಂಗೆ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಅಂತ ಐನ್ಸ್ಟೈನ್ ಅವ್ರನ್ನ ಕೇಳ್ತಾರೆ. ನನಗೇನೋ ಅರ್ಥ ಆಗಲಿಲ್ಲ, ಸ್ವಲ್ಪ ವಿವರಿಸಿ ಅಂತ ಅವ್ನು ಹೇಳ್ತಾನೆ. ಸ್ವಲ್ಪ ಅವನು ಡಂಬೋ ಇರ್ತಾನೆ. <laughs> ಐನ್ಸ್ಟೈನ್ ಎದುರಿಗೆ ಮಾತಾಡೋರು ಡಂಬೋನೇ ಇರಬೇಕಲ್ವ. ಆಮೇಲೆ ಏನಾಯಿತು ಹೇಳ್ತಾರೆ, ನೋಡು ಖಾಲಿ ಕಪ್ಪನ್ನ ನೀನು ಹಿಡ್ಕೊಂಡೆ, ಎಷ್ಟೊತ್ತು ತನಕ ಹಿಡ್ಕೊಂಡೆ? ಒಂದು ನಿಮಿಷ, ಎರಡು ನಿಮಿಷ, ಮೂರು ನಿಮಿಷ, ಏಳು ನಿಮಿಷ ತನಕ ನೀನು ಸುಧಾರಿಸ್ಕೊಂಡು ಹಿಡ್ಕೊಂಡೆ. ಆಮೇಲೆ ಏನಾಯಿತು ನಿನಗೆ ಅಂತ ಹೇಳ್ತಾರೆ. ಆಮೇಲೆ ಕೈ ನೋವು ಬಂತು ಗುರುಗಳೇ ಐನ್ಸ್ಟೈನ್ ಅವರೇ ಅಂತ ಹೇಳ್ತಾನೆ. ಹಾಗೆಯೇ ಕೆಟ್ಟ ಕೋರೆ ಮಾತುಗಳನ್ನ, ಕೊರತೆ ಕೋರೆ ಮಾತುಗಳನ್ನ, ಚುಚ್ಚಿ ಮಾತಾಡೋರನ್ನ, ನಿಮ್ಮನ್ನು ನೋಯಿಸೋ ಮಾತುಗಳನ್ನ ನೀವು ಹಿಡ್ಕೊಂಡಷ್ಟು ನಿಮಗೆ ನೋವು ಜಾಸ್ತಿ. ಅದನ್ನು ಅಲ್ಲಿಂದಲೇ ನೀವು ಬಿಟ್ಟು ಬಿಡಬೇಕು, ಖಾಲಿ ಕಪ್ಪಿನ ಥರ ಅಂತ. ಆಗ ಅವನಿಗೆ ಭಾಳ ಖುಷಿಯಾಗತ್ತೆ. ಆದ್ದರಿಂದ ನೀವು ಅದಕ್ಕೆ ಜೀನಿಯಸ್ ಅಂತ ಇಡೀ ವರ್ಲ್ಡ್ ಕೊಂಡಾಡೋದು ಐನ್ಸ್ಟೈನ್ ಅವರೇ. ನನ್ನ ಬದುಕಿನ ಸಮಸ್ಯೆಗೆ ಒಂದು ಇಂಪಾರ್ಟೆಂಟ್ ಉತ್ತರ ಕೊಟ್ಟರಿ ನೀವು ಅಂತ ಸಂತೋಷದಿಂದ ಅವನು ಹೋಗ್ತಾನೆ. ನೋಡಿ ಸ್ನೇಹಿತರೆ, ಎಷ್ಟು ಸತ್ಯ ಅಲ್ವಾ? Greatest person are very simplest. ನಾವು ಅಂದ್ಕೊಳ್ತೀವಿ ಅವ್ರು ಗ್ರೇಟು ಇವ್ರು ಗ್ರೇಟು ಅಂತ. ಅವ್ರ ಗ್ರೇಟ್ನೆಸ್ ಹಿಂದೆ ಎಂಥ ಸರಳತೆ ಅಡಗಿದೆ ನೋಡಿ. ನೋಡಿ, ಮಾತು ಮಧುರವಾಗಿದ್ದರೆ ಮಾತಾಡಬೇಕ್ರಿ, ಮಧುರವಾಗಿಲ್ಲ ಅಂದ್ರೆ ನೀವು ಶೇರ್. ಕೆಲವರು ನೋಡಿ ಅದಕ್ಕೆ ಕೆಟ್ಟ ಸುದ್ದಿಗಳನ್ನು ಶೇರ್ ಮಾಡೋಲ್ಲ. ನಾನು ನನ್ನ ಸ್ನೇಹಿತ ಒಬ್ಬನ ಕೇಳ್ತಾ ಇದ್ದೆ, ಎಲ್ಲವನ್ನೂ ಶೇರ್ ಮಾಡುವ ನೀನು ಕೆಲವು ವಿಚಾರಗಳನ್ನ ಶೇರ್ ಮಾಡಲ್ಲ ದುಃಖದ್ದು ಅಂದ್ರೆ. ಅವನು ಹೇಳ್ತಾನೆ, ನನಗೆ ಉಮೇಶ ಉಮಿ ಅಂತ ಹೇಳ್ತಾರೆ ಕೆಲವು ಸ್ನೇಹಿತರು ಪ್ರೀತಿಯಿಂದ. ಅಲ್ಲ ಉಮಿ, ಸಂತೋಷ ಸನ್ ನಾವು ಶೇರ್ ಮಾಡ್ಕೊಬೋದು, ಸಂಕಟ ಯಾರು ಶೇರ್ ಮಾಡಬೇಕು ಅಂತ. ಉತ್ತಮವಾದ ಭಾವನೆ. ಏನಂತೀರ ಸ್ನೇಹಿತರೆ? ಈ ಐನ್ಸ್ಟೈನ್ ಕಥೆ ನಿಮಗೂ ಹಿಡಿಸ್ತು. ನಿಮಗೂ ಯಾರು ಕೊರತೆ ಕೋರಿಂದ ಚುಚ್ಚಿ ಮಾತನಾಡಿ ವಿಕ್ಷೇಪ ಆನಂದ ಪಡ್ತಾ ಇದ್ರೆ ಬಿಟ್ಟುಬಿಡಿ ಅವರನ್ನು. ಶುಭ ದಿನ ಸಕಲರಿಗೂ.